ಬೆಡಸಗಾಂವ್ನಲ್ಲಿ ಅಮರ ವರ್ಷ ಗಿಡ ನೆಡುವ ಮೂಲಕ ವನಮಹೋತ್ಸವವನ್ನು ಆಚರಿಸಲಾಯಿತು. ಮುಂಡಗೋಡ ತಾಲೂಕಿನ ಬೆಡಸಗಾಂವ್ನ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ದೇವರ ಕಾಡು ಸ್ಥಳದಲ್ಲಿ ನಡೆದ ವನಮಹೋತ್ಸವದಲ್ಲಿ ಇದೀಗ ತಾಯಿಯ ಹೆಸರಿನಲ್ಲಿ ಅಮರ ವರ್ಷ ಎನ್ನುವ ಗಿಡವನ್ನ ಡಿಎಫ್ಒ ಹರ್ಷ ಬಾನು ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಸಮಿತಿಯವರು, ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರು ಈ ವನ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಅವರೇ ತಂದು ಕೊಟ್ಟರು, ಸತ್ತೋಯ್ತು, ಬೇಜಾರಾಯ್ತು ಅವರಿಗೆ. ಆಮೇಲೆ ಐದು ಕೆ ಜಿ ಬೀಜಗಳನ್ನು ಕೊಟ್ಟರು. ಹೀಗೆ ಮಾತಾಡ್ತಾ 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 ನಾ ಹಿಮವತಿ ಭಟ್ರ ಹತ್ರ ಹೇಳಿದೆ. ಅಷ್ಟೊತ್ತಿಗೆ ಜಯೇಶ್ ಬಾಗ್ ಅವರು ನಮಗೆ ಕೇಳ್ತಾ ಇದ್ರು, ನಿಮ್ಮ ಫಾರೆಸ್ಟ್ರು ಕೇಳ್ತಾ ಇದ್ರು, ನಮಗೆ ಬೀಜ ಯಾವ್ದಾದ್ರು ಇದ್ರು ಕೊಡ್ರಿ ಅಂತ. ನಾನು ಮೂರ್ನಾಲ್ಕು ನರ್ಸರಿಗಳಿಗೆ, ಅರಣ್ಯ ನರ್ಸರಿಗಳಿಗೆ ನನ್ನ ಹತ್ರ ಬೇರೆ ಬೇರೆ ದೇಶದ್ದು ಬೇರೆ ಬೇರೆ ಬೀಜಗಳು ಬರ್ತವೆ, ಕೊಟ್ಟೆ. ಪ್ರೀತಿಯಿಂದ ಅವರು ಒಂದಷ್ಟು ಇನ್ನೂರೈವತ್ತೈದು ಸಸಿಗಳಾಯ್ತು. ಈಗ ನಮ್ಮ ಹತ್ರ ಒಂದು ನಾನ್ನೂರು ಸಸಿಗಳು ಬೇರೆ ಬೇರೆ ಕಡೆ ಎಲ್ಲ ಒಟ್ಟು ಸೇರಿ ಅಷ್ಟಿದೆ ಇತ್ತು. ಏನು ಮಾಡೋದು ಅಂತ ಬಂತು. ಯಾವ್ದಾದ್ರು ದೇವಸ್ಥಾನದ ಬುಡಕ್ಕೆ ನೆಟ್ಟರೆ ಪವಿತ್ರ ವೃಕ್ಷ, ಶ್ರೀಕೃಷ್ಣ ತಂದಿದ್ದಾನೆ ಅನ್ನೋ ಇದಿದೆ, ಒಳ್ಳೆಯದು ಅಂತ ಮಾತಾಡಿದ್ವಿ. ಇವತ್ತು ರಾಜ್ಯದ ಬಹುತೇಕ ಕಡೆ ಈ ಇದು ಹೋಗಿದೆ. ಇವತ್ತು ಇಲ್ಲಿ ಸರ್ ಇಲ್ಲಿ ನೆಡ್ತಾ ಇರೋದು ಖುಷಿಯ ಸಂಗತಿ ನಮಗೆಲ್ಲ.
ನೀವು ನೆಡ್ತಾ ಇರೋದು
ಒಬ್ರು ಇದ್ರೊಳಗಡೆ ಬರ್ರಿ. ಹಾಂ, ಬರ್ರಿ ಬರ್ರಿ.
ಹಾಂ, ಅವನ್ನ
ಆಯ್ತಾ, ಒಂದು ನಿಮಿಷ ಒಂದು ನಿಮಿಷ. ಈ ಕಡೆ ಈ ಕಡೆ ಈಗ ನಿಲ್ಲ, ಈ ಕಡೆ ನಿಲ್ಲ, ನಿಲ್ಲ, ಹಿಡ್ಕ.
ನೀನ್ ಆ ಕಡೆಯಿಂದ
ಬುಡಕ್ಕೆ ಹಿಡ್ಕ.
ಹಾಂ, ನೋಡ ನೋಡಲ್ಲಿ ನೋಡ.
ಇಲ್ಲಿ ನೋಡಿ ಇಲ್ಲಿ.
ಹಾಂ, ಹೌದು ಹೌದು.
ನಿಧಾನ ಇಡು.
ಹೌದು ಹೌದು.
ಹಾಂ ಹಾಂ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, Dosti hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲಾಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla butterscotch, strawberry, pista, mango, pineapple, chocolate, black currant, mango pista butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.